ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ಚೆನ್ನಾಗಿದ್ದೀವಿ ಸ್ನೇಹಿತರೆ. ಇವತ್ತು ಬಂದು ಯುಗಾದಿ ಹಬ್ಬದ ಬ್ಲಾಗ್ ಆಗಿರುತ್ತೆ. ಇವತ್ತಿನ ಸಿಂಪಲ್ ಬ್ಲಾಗ್ ಹೇಗಿರುತ್ತೆ ಅಂತ ನೋಡ್ಕೊಂಬನ್ನಿ. ಇವತ್ತು ಬೆಳಗ್ಗೆನೇ 5:30ಗೆ ಎದ್ದು ಹೊರಗಡೆ ಬಂದೆ. ನನ್ನ ಕೆಲಸನ ಮುಗಿಸ್ಕೊಂಡು 5:45 ಟೈಮ್. ಸ್ನೇಹಿತರೆ, ಇನ್ನೂ ಬೇಗ ಮುಂಚೆ ಬರ್ಬೋದಿತ್ತು ರಂಗೋಲಿ ಹಾಕೋಕ್ಕೆ. ತುಂಬ ಸೊಳ್ಳೆ ಕಚ್ತವೆ, ಒಂದು ಎಳೆ ರಂಗೋಲಿ ಕೂಡ ಬಿಡೋದಕ್ಕಾಗೋದಿಲ್ಲ. ಇಲ್ಲಿ ತುಂಬ ಸೊಳ್ಳೆ ಅಂದರೆ ಸೊಳ್ಳೆ, ಅಂದರೆ ರಂಗೋಲಿ ಬಿಡೋದಕ್ಕೆ ಗಮನನೇ ಇರೋಲ್ಲ, ಅಷ್ಟು ಸೊಳ್ಳೆ ಕಚ್ತವೆ. ಹಾಗಾಗಿ ಸ್ವಲ್ಪ ಬೆಳಗಾಗಲಿ ಅನ್ನೋ ಕಾರಣಕ್ಕೆ ಇವಾಗ ಬಂದಿದ್ದೀನಿ. 5:45 ಆಗಿದೆ. ಬನ್ನಿ, ಇವಾಗೆಲ್ಲ ಬಾಗಿಲೆಲ್ಲ ಸ್ವಚ್ಛ ಮಾಡಿಕೊಂಡು ಹಬ್ಬದ ಸಿದ್ಧತೆಗಳನ್ನ ಹೇಗೆ ಮಾಡ್ಕೋತೀನಿ ಅಂತ ತೋರಿಸ್ತೀನಿ ನಿಮಗೆ. ರೋಹಿತ್ತು ಅವನು ಕೂಡ ಎದ್ದಿದ್ದಾನೆ. ಅಂದರೆ ಇವತ್ತು ಸ್ವಲ್ಪ ಪೂಜೆ ಲೇಟ್ ಆಗುತ್ತೆ. ಯಾಕೆ ಅಂತ ಅಂದರೆ ಮಕ್ಕಳಿಗೆ ಎಣ್ಣೆ ಸ್ನಾನ ಮಾಡಿಸ್ಬೇಕಲ್ವಾ. ಇತರೆ ದಿನ ಬೇರೆ ಹಬ್ಬಗಳಾದರೆ ಬೆಳಗ್ಗೆನೇ ನಾನು 6:30 ಒಳಗೆ ಪೂಜೆ ಮುಗಿಸಿರ್ತೀನಿ. ಆದರೆ ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ಮಕ್ಕಳಿಬ್ಬರಿಗೂ ಎಣ್ಣೆ ಸ್ನಾನ ಮಾಡಿಸ್ಬೇಕು, ಅದಕ್ಕೋಸ್ಕರ ಸ್ವಲ್ಪ ಲೇಟು. ಅಂದರೆ ಆಮೇಲೆ ನಂದು ಪೀರಿಯಡ್ ಕೂಡ ಬಂತು, ಹಾಗಾಗಿ ನಾನು ಇಷ್ಟೇ ಕೆಲಸಗಳನ್ನ ಮಾಡ್ಕೊಡೋಕ್ಕಾಗಿರೋದು. ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಮಕ್ಕಳು ರೆಡಿ ಮಾಡ್ಕೊತಿದ್ದಾರೆ. ಅಂದರೆ ರೋಹಿತ್ ಮಾಡ್ತಾನೆ. ಅಂದರೆ ಭಾನುವಾರನೇ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ. ದೇವ್ರ ಮನೆ ಪ್ರತಿಯೊಂದು ಎಲ್ಲ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಇಟ್ಟಿದ್ದೀನಿ. ಇನ್ನೇನಿಲ್ಲ, ಅವರು ಎಲ್ಲ ಜೋಡಿಸ್ಕೊಂಡು ಪೂಜೆ ಮಾಡೋದಷ್ಟೇ. ಪೂಜೆಗೆ ನಮ್ಮ ಮನೆಯವರೇ ಪೊಂಗಲ್ ಮಾಡ್ಕೋತೀನಿ ಅಂತ ಹೇಳಿದ್ದಾರೆ. ಮತ್ತು ಹಣ್ಣು ಕಾಯಿ ಬೇವು ಬೆಲ್ಲ ಎಲ್ಲ ಎಲ್ಲ ರೆಡಿ ಮಾಡ್ಕೊತಾರೆ ಅವರೇ. ಇವಾಗ ನಾನು ಬಾಗಿಲಿಗೆ ರಂಗೋಲಿ ಹಾಕ್ಕೊಡೋಣ, ಹಬ್ಬ ಅಲ್ವಾ ಅಂತ ಹೇಳಿಬಿಟ್ಟು ಒನ್ ಡೇ ಮುಂಚೆನೇ ಈ ಸಲ ಪೀರಿಯಡ್ ಆಗಿದ್ದರಿಂದ ನನಗೆ ಇದನ್ನೆಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದೀನಿ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ಮಗನೂ ಮನೆಯವರು ಮಾಡ್ಕೊತಾರೆ. ಇವಾಗ ಬಾಗಿಲಿಗೆಲ್ಲ ನೀರು ಹಾಕಿ ಇದನ್ನೆಲ್ಲ ಒರೆಸಿ ಟೈಲ್ಸ್ ಎಲ್ಲ ಒರೆಸ್ಕೊಂಬಿಡ್ತೀನಿ. ಇಲ್ಲಿ ತೊಳೆದ್ರೆ ಸುಮ್ಮನೆ ತಿರ್ಗಾ ಡ್ರೈ ಆಗೋದಕ್ಕೆ ಟೈಮ್ ತೊಗೊಳುತ್ತೆ, ರಂಗೋಲಿ ಬಿಡೋದಕ್ಕಾಗಲ್ಲ ಬೇಗ ಅಂತ ಒರೆಸ್ಕೊಂಬಿಡ್ತೀನಿ, ನೀಟಾಗಿರುತ್ತೆ ಅಂತ. ನೋಡಿದ್ದೀರ ರೋಡೆಲ್ಲ ಎಷ್ಟು ಹಾಳಾಗಿದೆ ಇಲ್ಲೆಲ್ಲ ಅಂತ ಹೇಳ್ಬಿಟ್ಟು ನೀಟಾಗೆಲ್ಲ ಒರೆಸ್ಕೊಂಡು ರಂಗೋಲಿ ಹಾಕಿ ಇವತ್ತು ಚಿಕ್ಕದಾಗಿ ಯಾವುದಾದ್ರೂ ರಂಗೋಲಿ ಹಾಕೋಣ. ಯಾಕೆ ಅಂತಂದರೆ ಅದಕ್ಕೆ ಕಲರ್ ಹಾಕಬೇಕು ಅಂದ್ಕೊಂಡಿದ್ದೀನಿ. ಈ ಥರ ಹಬ್ಬಗಳು ಬಂದಾಗ ಕಲರೆಲ್ಲ ಹಾಕ್ತೀನಿ ನಾನು, ಮನೆಯಲ್ಲಿ ಇಟ್ಕೊಂಡಿರ್ತೀನಿ. ಕಲರ್ ಹಾಕೋದಕ್ಕೆ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಒಂದು ಚಿಕ್ಕದು ಯಾವುದಾದ್ರೂ ರಂಗೋಲಿ ಹಾಕ್ಬಿಡೋಣ. ಏಕೆಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ನಾನು ಫಾಸ್ಟು ಕೆಲಸಗಳಲ್ಲಿ, ಮನೆಯವರು ರೋಹಿತ್ ಎಲ್ಲ ಸ್ವಲ್ಪ ನಿಧಾನ, ಮನೆಯವರಂತೂ ತುಂಬಾ ನಿಧಾನ. ಹಾಗಾಗಿ ಲೇಟ್ ಆಗುತ್ತೆ, ನಾನು ಬೇರೆ ಏನು ಮಾಡಿಕೊಡೋ ಹಾಗಿಲ್ಲ. ಹಾಗಾಗಿ ಸ್ವಲ್ಪ ಚಿಕ್ಕ ಚಿಕ್ಕದ ರಂಗೋಲಿನೇ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಬೇರೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಟ್ಟಿದ್ದೀನಿ. ಅಂದರೆ ಎದ್ದು ಅಂದರೆ ಇವ್ರಿಗೆಲ್ಲ ತಿಂಡಿ ಮಾಡಿಕೊಟ್ಟು, ತಿಂಡಿ ಎಲ್ಲ ತಿನ್ನಿಸಿ, ಮಕ್ಕಳಿಗೆ ಮನೆಯವ್ರಿಗೆ ಎಲ್ಲ ತಿಂಡಿ ಹಾಕ್ಕೊಟ್ಟು, ನಂತರ ಅವ್ರಿಗೆ ಎಣ್ಣೆ ಹಾಕಿ ಆಮೇಲೆ ಸ್ನಾನ ಆಗಿ ಒಂದು 11 ಗಂಟೆ ಅಷ್ಟರಲ್ಲಿ ಪೂಜೆ ಮುಗಿಸ್ರಪ್ಪ ಅಂತ ಹೇಳಿದ್ದೀನಿ. ಹ್ಞೂ ಅಂತ ಅವರು ಎಲ್ಲ ಎದ್ದಿದ್ದಾರೆ. ಇವಾಗ ಒಂದು ಚಿಕ್ಕದೊಂದು ರಂಗೋಲಿ ಹಾಕೋತಾ ಇದ್ದೀನಿ. ತುಂಬ ಸೊಳ್ಳೆ ಕಚ್ತಾ ಇದ್ದಾವೆ ಸ್ನೇಹಿತರೆ. ನನಗೆ ರಂಗೋಲಿ ಹಾಕಿದ ನಂತರ ತೋರಿಸ್ತೀನಿ ನಿಮಗೆ ಯಾವ ರಂಗೋಲಿ ಹಾಕಿದೆ ಅಂತ ಅಂದರೆ. ಯಾಕೆಂದರೆ ತುಂಬ ಸೊಳ್ಳೆ ಕಚ್ತಾ ಇದ್ದಾವೆ, ಅಲ್ಲಿ ನಿಂತ್ಕೊಳಕ್ಕಾಗ್ತಾಯಿಲ್ಲ. ಯಾಕೆಂದರೆ ಇಲ್ಲಿ ಸ್ವಲ್ಪ ಈ ಮೋರಿ ಕ್ಲೀನ್ ಮಾಡೋರು ಎಲ್ಲ ಯಾವಾಗಲೋ ಒಂದು ಸಲ ಬರ್ತಾರೆ, ತಿಂಗ್ಳಿಗೆ ಒಂದು ಸಲ ಬರ್ತಾರೆ ಅಷ್ಟೇ, ಯಾವಾಗಲೂ ಬರಲ್ಲ, ವಾರಕ್ಕೊಂದು ಸಲ ಬರೋದಿಲ್ಲ. ಹಾಗಾಗಿ ಸೊಳ್ಳೆಗಳು ಕೂಡ ನಿಮಗೆ ಗೊತ್ತೇ ಇದೆ, ಎಲ್ಲ ಕಡೆ ಬೇಸಿಗೆ ಅಂದರೆ ಸ್ವಲ್ಪ ಸೊಳ್ಳೆಗಳ ಹಾವಳಿನೂ ಜಾಸ್ತಿ ಇರುತ್ತೆ. ಅದು ಮನೆ ಪಕ್ಕದಲ್ಲಿ ಗಿಡಗಳು ಇದೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಸೊಳ್ಳೆಗಳು ಜಾಸ್ತಿ ಅಂತಲೇ ಹೇಳ್ಬೋದು. ಬಟ್ ಒಳಗಡೆ ಏನೂ ಇರೋದಿಲ್ಲ, ನಾನು ಬಾಗಿಲು ಕ್ಲೋಸ್ ಮಾಡಿಬಿಡ್ತೀನಲ್ವ, ಸಂಜೆ 6 ಗಂಟೆಗೆ ಕ್ಲೋಸ್ ಮಾಡಿಬಿಡ್ತೀವಿ ಬಾಗಿಲು. ಹಾಗಾಗಿ ಒಳಗಡೆ ಏನು ಸೊಳ್ಳೆ ಇರೋದಿಲ್ಲ. ಬನ್ನಿ ಇವಾಗ 9x5 ರಂಗೋಲಿನ ನಾನು ಹಾಕೋತಾ ಇದ್ದೀನಿ, ಚಿಕ್ಕದಾಗೆ ಹಾಕೋಣ ಅಂತ ಹೇಳ್ಬಿಟ್ಟು. ಇವತ್ತು ಬೇಳೆ ಒಬ್ಬಟ್ಟು ಮತ್ತು ಹುರುಳಿಕಾಯಿ ಪಲ್ಯ ಮತ್ತು ಬೋಂಡ ಇದನ್ನೆಲ್ಲ ಮಾಡೋದಕ್ಕೆ ಕೇಳಿದ್ದಾರೆ. ಮಕ್ಳಿಗೆ ಬೋಂಡ ಅಂದರೆ ಇಷ್ಟ, ಅದಕ್ಕೋಸ್ಕರ ಅದು ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ ರಂಗೋಲಿ ಯಾವ ಥರ ಹಾಕಿದ್ದೀನಿ ಅಂತ. ರಂಗೋಲಿ ನಿಮ್ಗೆ ಇಷ್ಟ ಆಯಿತಾ ಅಂತ ಹೇಳಿ. ಈ ಟೈಲ್ಸ್ ಬಂದು ಗ್ರಾನೈಟ್ ಇದು, ಬಿಸಿಲಿಗೋ ಏನೋ ಕಲರೇ ಶೇಡ್ ಆಗಿಬಿಟ್ಟಿದೆ ನೋಡಿ, ಎಲ್ಲ ಬೂದು ಬೂದಕ್ಕೆ ವೈಟಿಗೆ ಹಾಕ್ಬಿಟ್ಟಿದೆ. ಇಷ್ಟೊಂದು ವಿಪರೀತ ಬಿಸಿಲು ಹೊಡಿತಾ ಇದ್ದರೆ ಯಾವ್ದು ತಾನೇ ತಡೆಯುತ್ತಲ್ವ ಸ್ನೇಹಿತರೆ. ತುಂಬ ಬಿಸಿಲಿರೋದಕ್ಕೋ ಏನೋ ಒಂದ್ಸಲ ಯಾವಾಗಾದ್ರು ಪಾಲಿಶ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ರಂಗೋಲಿ ಈ ಥರ ಹಾಕಿದ್ದೀನಿ, ಚೆನ್ನಾಗಿ ಬಂದಿದೆ ಪುಟ್ಟು ರಂಗೋಲಿ. ಬಾಗಿಲು ಕೂಡ ಈ ಥರ ರಂಗೋಲಿ ಹಾಕಿದ್ದೀನಿ. ಇದು ಬಂದು ನಾನು ಬಿಳಿ ನಾಮದಲ್ಲಿ ಹಾಕಿದ್ದೀನಿ. ಇದು ರಂಗೋಲಿಯಿಂದ ಹಾಕಿದ್ರೆ ಸುಜಿತ್ ಎಲ್ಲ ಕೆಡಿಸ್ಬಿಡ್ತಾನೆ, ಅದಕ್ಕೋಸ್ಕರ ಬಿಳಿ ನಾಮದಲ್ಲಿ ಹಾಕ್ಕೊಂಡಿದ್ದೀನಿ. ರೋಹಿತ್ತು ತೋರಣ ಕೂಡ ಕಟ್ತಾ ಇದ್ದಾನೆ. ಅವನು ಸ್ವಲ್ಪ ಸ್ನೇಹಿತರೆ ವೀಡಿಯೋಕ್ಕೆ ಬರೋದಕ್ಕೆ ಇಷ್ಟಪಡೋದಿಲ್ಲ ವೀಡಿಯೋನಲ್ಲಿ, ಅದಕ್ಕೋಸ್ಕರ ನಾನು ಅವ್ನು ತೋರಿಸೋದಿಲ್ಲ, ಅವ್ನಿಗೆ ಇಷ್ಟ ಆಗೋದಿಲ್ಲ. ಯಾವಾಗೋ ಒಂದು ಸಲ ತೋರಿಸ್ತೀನಿ ಅಷ್ಟೇ. ಅವನಿಗೆ ಬೈತಾನೆ ನನಗೆ ವೀಡಿಯೋದಲ್ಲಿ ತೋರಿಸ್ಬೇಡಿ, ನನಗೆ ಇಷ್ಟ ಆಗಲ್ಲ ಅಂತ, ಅದಕ್ಕೋಸ್ಕರ ಅವನ್ನೇನು ನಾನು ತೋರಿಸಲ್ಲ. ಇವಾಗ ಇದು ಹೊರಗಡೆ ಕೆಲಸ ಎಲ್ಲ ಮುಗೀತು. ಇನ್ನು ಒಳಗಡೆದೇನಿದ್ರು ಮಾಡ್ಕೋಬೇಕು. ಸ್ವಲ್ಪ ಒಂದು 5 ನಿಮಿಷ ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀನಿ. <laughs> ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲರೂ ಹೀಗೆ ಇರ್ತಾರೆ, ಭಯ ಬಿದ್ದುಬಿಟ್ಟಿರ ನಾನು ನೋಡಿ. ಆಮೇಲೆ ಇದೆಲ್ಲ ಆದ ನಂತರ ಮಕ್ಕಳಿಗೆ ತಿಂಡಿ ಇದೆಲ್ಲ ಮಾಡಿ ಕೊಟ್ಟು ತಿನ್ನಿಸಿ ಇವಾಗ ಸುಜಿತ್ಗೆ ಎಣ್ಣೆ ಹಚ್ಕೋತಾ ಆಯಿಲ್ ಅಪ್ಲೈ ಮಾಡಬೇಕು ಅಂತ ಅಂದರೆ ಯುಗಾದಿ ಹಬ್ಬ ಅಂತ ಅಂದರೆ ಅಭ್ಯಂಜನ ಸ್ನಾನ ಮಾಡಿಸ್ಲೇಬೇಕಲ್ಲ, ಎಣ್ಣೆ ಸ್ನಾನ ಎರಡೂ ಮಕ್ಕಳಿಗೆ ಕ್ಯಾಸ್ಟರ್ಡ್ ಆಯಿಲ್ನ ಅಪ್ಲೈ ಮಾಡಿ ಸ್ನಾನ ಮಾಡಿಸಿ ಮತ್ತು ಹೊಸ ಬಟ್ಟೆನ ಹಾಕಿದ್ದೀನಿ ಸುಜಿತ್ಗೆ. ಸುಜಿತ್ ಡ್ರೆಸ್ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಮನೆಯವ್ರು ಕೂಡ ಒಂದು ಹೊಸದೊಂದು ಟೀ ಶರ್ಟ್ ತೊಗೊಂಬಂದಿದೆ, ಅದನ್ನು ವೇರ್ ಮಾಡಿದ್ದಾರೆ. ರೋಹಿತ್ ಕೂಡ ಹೊಸ ಬಟ್ಟೆ ಹಾಕ್ಕೊಂಡು ಪಂಚೆನ ಹಾಕ್ಕೊಂಡು ಪೂಜೆಗೆ ಎಲ್ಲ ರೆಡಿ ಮಾಡ್ಕೋತಿದ್ದಾನೆ. ಸುಜಿತ್ನ ಕಟ್ಕೊಂಡು ಇವನು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಪಾಪ ಅವನಿಗೆ ಸಾಕಾಗೋಗ್ಬಿಡುತ್ತೆ. ಯಾಕೆ ಅಂತಂದರೆ ರೋಹಿತ್ ಸ್ವಲ್ಪ ನಿಧಾನ. ಹೇಳ್ಬೇಕಂದ್ರೆ ಸ್ವಲ್ಪ ನಮ್ಮನೆಯಲ್ಲಿ ವಾರ ಸ್ವಲ್ಪ ಕಟ್ನಿಟ್ಟು ಜಾಸ್ತಿ, ಹಾಗಾಗಿ ನಾನೇನಾದ್ರು ಪೀರಿಯಡ್ ಆದರೆ ಪಾಪ ಇಬ್ರಿಗೂ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಆದರೂ ನಿಂತ್ಕೊಂಡು ಗೈಡ್ ಮಾಡ್ತಾಯಿದ್ದೀನಿ ಎಲ್ಲನೂ. ನಾನು ಹೇಗೆ ಹೇಳಿದ್ದೆ ಎಲ್ಲ ಹಾಗೇ ರೆಡಿ ಮಾಡಿ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದ ದೇವ್ರ ಮನೇನ. ನಿಮಗೂ ಹೇಗೆ ಅನ್ನಿಸ್ತು, ನಮ್ಮ ರೋಹಿತ್ ಚೆನ್ನಾಗಿ ರೆಡಿ ಮಾಡಿದಾನ ಪೂಜಾ ರೂಮ್ನ ಹೇಗೆ ಅಂತ ಹೇಳಿ. ಸೊ ರೆಡಿ ಆಗೋ ಅಷ್ಟರಲ್ಲಿ 11:15 ಆಗಿತ್ತು ಪೂಜೆ ಆಗಬೇಕಾದ್ರೆ. ಸುಜಿತ್ತು ಸ್ವಲ್ಪ ಫಾಸ್ಟು. ನಂತರ ನೋಡಿ, ಇದು ರೋಹಿತ್ಗೆ ಕಳಶ ಎಲ್ಲ ರೆಡಿ ಮಾಡ್ಕೊಳಕ್ಕೆ ಬರಲ್ಲ, ಹಾಗಾಗಿ ಇದೆಲ್ಲ ಕ್ಲೀನಾಗಿ ಡೈನಿಂಗ್ ಟೇಬಲೆಲ್ಲ ಕ್ಲೀನ್ ಮಾಡಿ ನಂತರ ಎಲ್ಲ ಕಳಶನ ಜೋಡಿಸ್ಕೊಡ್ತಿದ್ದಾರೆ. ಅವ್ನಿಗೆ ಇಟ್ಕೊಳಕ್ಕೆ ಬರಲ್ಲ, ಈ ದೇವಿ ಅಲಂಕಾರ ಎಲ್ಲ ಸ್ವಲ್ಪ ಅವನಿಗೆ ಬರಲ್ಲ, ಹಾಗಾಗಿ ಮನೆಯವರು ಕಳಶ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ ನೋಡಿ. ಈಗ ಲಕ್ಷ್ಮಿನ ತೊಗೊಂಡೋಗಿ ಲಕ್ಷ್ಮಿ ಕಳಶನ ಇಟ್ಟಿದ್ದಾನೆ. ರೋಹಿತ್ ಸ್ವಲ್ಪ ಅವ್ರ ಪಪ್ಪ ಥರ ನಿಧಾನ, ನಮ್ಮ ಮನೆಯವ್ರ ಥರ, ನಮ್ಮ ಮನೆಯವ್ರು ಅಷ್ಟೇ ನಿಧಾನ, ಸ್ವಲ್ಪ ಕೆಲಸಗಳೆಲ್ಲ ಅಚ್ಚುಕಟ್ಟಾಗಿ ಮಾಡಿಕೊಡ್ತಾರೆ, ಆದರೆ ಸ್ವಲ್ಪ ನಿಧಾನ. ವಾರ ಹಬ್ಬ ಅಂದರೆ ಈ ದೇವ್ರ ಪೂಜೆಗೆ ರೆಡಿ ಮಾಡೋದು ಪ್ರತಿಯೊಂದು ಕೂಡ ಎಲ್ಲರೂ ಸೇರಿಕೊಂಡು ಯಾವ್ಯಾವ ಕೆಲಸ ಸಿಗುತ್ತೆ ಎಲ್ಲನೂ ಮಾಡ್ತಾ ಇರ್ತೀವಿ, ಎಲ್ಲರೂ ಕೂಡ ಭಾಗವಹಿಸ್ತೀವಿ. ಹಾಗಾಗಿ ವಾರ ಪೂಜೆ ಹಬ್ಬ ಹರಿದಿನ ಅವು ಇದೆಲ್ಲ ಕೂಡ ನೀಟಾಗಿ ಆಗುತ್ತೆ, ಬೇಗ ಕೂಡ ಆಗುತ್ತೆ. ಫೈನಲಿ ನಾನು ಹೇಗೆ ರೋಹಿತ್ಗೆ ಹೇಳಿದ್ನೋ ಆ ಥರ ಎಲ್ಲ ರೆಡಿ ಮಾಡಿ ಮನಸ್ಸಿಗೆ ಖುಷಿ ಆಯಿತು, ಚೆನ್ನಾಗಿ ರೆಡಿ ಮಾಡಿದ್ದ.
ಏನು ಮಾಡ್ತಿದ್ದಾನೆ ಗೊತ್ತಾ, ಅವನದು ಒಂದು ಫೋನ್ ಇದೆ ಅಲ್ಲ, ಅದನ್ನು ತೊಗೊಂಡೋಗಿ ನೋಡ್ಕೊಂಡ್ಬಿಟ್ಟಿದ್ದಾನೆ.
ನೋಡಿ ಇವಾಗ ನಂದು ಸ್ನಾನ ಕೂಡ ಆಗಿತ್ತು. ಎಲ್ರದ್ದು ಆದಮೇಲೆ ನಾನು ಲಾಸ್ಟಿಗೆ ಸ್ನಾನ ಮಾಡ್ಕೊಂಬಂದೆ.
ನಾನು ವೀಡಿಯೋ ಮಾಡೋದು, ಫೋಟೋ ತೆಗಿಯೋದು.
ಇವನಿಗೆ ಫೋನ್ ಸಿಗೋಂಗಿಲ್ಲ, ಹೋಗಿ ದೇವ್ರ ಮನೇಲೆಲ್ಲ ಫೋಟೋ ತೆಗಿತಿದ್ದಾನೆ, ವಿಡಿಯೋ ಮಾಡ್ತಿದ್ದಾನೆ, ರೋಹಿತನ್ನೆಲ್ಲ ಫೋಟೋ ತೆಗಿತಿದ್ದಾನೆ ನೋಡಿ. ನಂದು ಕೂಡ ಸ್ನಾನ ಆಗಿತ್ತು. ನಂದು ಇವ್ರದ್ದೆಲ್ಲ ಸ್ನಾನ ಆದ ನಂತರ ನಾನು ಲಾಸ್ಟಿಗೆ ಮಾಡ್ಕೊಂಬರ್ತೀನಿ. ಇವಾಗ ನೋಡಿ ಎಲ್ಲ ರೆಡಿ ಆಗಿದೆ, ಪೂಜೆಗೆಲ್ಲ ರೆಡಿಯಾಗಿ ಫೈನಲಿ ರೋಹಿತ್ ಅವ್ರ ಪಪ್ಪ ನೈವೇದ್ಯಕ್ಕೆ ಬಾಳೆಹಣ್ಣಿನ ರಸಾಯನ, ಪೊಂಗಲ್ಲು ಮತ್ತು ಹಣ್ಣು, ಕಾಯಿ, ಬೇವು ಬೆಲ್ಲ ಇಷ್ಟು ರೆಡಿ ಮಾಡಿಕೊಟ್ಟಿದ್ದಾರೆ.
ಏ ಕೈ ಮುಗಿ ಬಾಯ್ಲಿ ಸೈಡಿ.
ಇವನು ಪೂಜೆ ಮಾಡ್ತಿದ್ದಾನೆ, ನನ್ನ ದೊಡ್ಡ ಮಗ ಪೂಜೆಗೆ. ಇವತ್ತು ಸುಮಾರು ಜನ ಸ್ನೇಹಿತರು ಹೇಳ್ತಾಯಿದ್ರು ಪಂಚೆ ಹಾಕ್ಸೋದು ಮಗನಿಗೆ ಅಭ್ಯಾಸ ಮಾಡಿ ಅಂತ. ಇವತ್ತು ನೀವು ಹೇಳ್ದಂತೆ ಪಂಚೆ ಹಾಕ್ಕೊಂಡು ಪೂಜೆ ಮಾಡ್ತಿದ್ದಾನೆ. ಯಾಕೆಂದರೆ ಅದು ಕೂಡ ನನ್ನ ಮನಸ್ಸಲ್ಲಿತ್ತು, ಪಂಚೆ ಹಾಕ್ಕೊಳಪ್ಪ ಅಂತ ಹೇಳೋಣ ಅಂತ. ಅಷ್ಟರಲ್ಲಿ ನೀವು ಕಮೆಂಟ್ ಮಾಡಿದ್ರಿ.
Thank you, thank you ಎಲ್ರಿಗೂ ಕೂಡ. ಎಷ್ಟೊಂದು ಜನ ನನಗೆ ಸಜೆಷನ್ನ ನೀಡ್ತಾ ಇರ್ತೀರಾ, ಒಳ್ಳೊಳ್ಳೆ ಕಮೆಂಟ್ಸ್ನ ಹಾಕ್ತಾ ಇರ್ತೀರಾ. ನಿಮಗೆ ನನ್ನ ಒಂದು ಕುಟುಂಬದ ಮೇಲೆ ಎಷ್ಟೆಲ್ಲ ಒಂದು ಕನ್ಸರ್ನ್ ಇದೆ ಅಂತ ನನಗೆ ತುಂಬ ಖುಷಿಯಾಗುತ್ತೆ. ನಿಮ್ಮ ಕಮೆಂಟ್ಸ್ಗಳನ್ನ ಓದ್ತಾ ಇದ್ದರೆ ನನಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ನನ್ನ ಒಂದು ಕುಟುಂಬದ ಮೇಲೆ ನಿಮಗೆ ಎಷ್ಟೆಲ್ಲ ಒಂದು ಅಭಿಮಾನ ಇದೆ, ಎಷ್ಟೊಂದು ಕನ್ಸರ್ನ್ ಇದೆ ಅಂತ. ಎಲ್ರಿಗೂ ಕೂಡ, ನೀವು ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡಿ ಕಮೆಂಟ್ಗಳನ್ನ ಹಾಕ್ತಾ
ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಫೈನಲಿ ಯುಗಾದಿ ಹಬ್ಬದ ಆಚರಣೆ ಮತ್ತು ಯುಗಾದಿ ಹಬ್ಬದ ಪೂಜೆ ಫೈನಲಿ ಈ ಥರ ಆಯಿತು. ಎಲ್ಲ ಖುಷಿಯಾಗಿ ಚೆನ್ನಾಗಿ ಆಯಿತು ಸ್ನೇಹಿತರೆ. ಬನ್ನಿ, ಇದಾದ ನಂತರ ಒಂದು ಅಡುಗೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಅಡುಗೆ ಕಡೆ ಹೋಗೋಣ. ಏನೇನು ಅಡುಗೆ ಮಾಡಿದ್ದೀನಿ ಏನು ಅಂತ ತೋರಿಸ್ತಾ ಇದ್ದೀನಿ ನಿಮಗೆ ಸ್ನೇಹಿತರೆ. ಇವಾಗ ಪೂಜೆ ಎಲ್ಲ ಆದ ನಂತರ ನಾನು ಕಿಚನ್ ಕಡೆ ಬರ್ತಾಯಿದ್ದೀನಿ. ಇವಾಗ ಹಬ್ಬದ ಅಡುಗೆ ಜೊತೆ ಒಂದು ಪಲ್ಯ ಕೂಡ ಮಾಡ್ಕೊತಾ ಇದ್ದೀನಿ. ಬೀನ್ಸ್ ಪಲ್ಯ, ತುಂಬ ಸೊಗಸಾದಂಥ ಪಲ್ಯ, ಫಟಾಫಟ್ ಅಂತ 10 ನಿಮಿಷಕ್ಕೆ ಮಾಡ್ಕೋಬೋದು. ಆಲ್ರೆಡಿ ನಾನು ಬೀನ್ಸ್ನ ಹಚ್ಚಿ ಉಪ್ಪು ಅರಿಶಿನ ಹಾಕಿ ನೀರು ಮುಳುಗೋವಷ್ಟು, ಅಂದರೆ ಸಾರಿ, ಹುರುಳಿಕಾಯಿ ಮುಳುಗೋವಷ್ಟು ನೀರನ್ನ ಹಾಕಿ ಕೂಗಿಸಿ 2 ವಿಷನ್ನ ಇಟ್ಕೊಂಡಿದ್ದೀನಿ. ಒಂದು ಕಡೆ ಬಸಿಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ತೆಂಗಿನಕಾಯಿನ ಒಂದು ತುರಿದಿಟ್ಕೊಂಡಿದ್ದೀನಿ. ಇದು ಒಂದು ಕೂಡ ಹಾಕಲ್ಲ, ಇದು ಸ್ವಲ್ಪ ಕಾಯಲ್ಲಿ ಕೂಡ ಬೇಕು ಒಬ್ಬಟ್ಟಿಗೆ. ಚಾಪರಲ್ಲಿ ಈರುಳ್ಳಿ ಕೂಡ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ ಒಂದೆರಡು. ಇವಾಗ ಮಿಕ್ಸಿ ಜಾರ್ಗೆ ಖಾರಕ್ಕೆ ಅನುಗುಣವಾಗಿ ಒಂದು 4 ಹಸಿರು ಮೆಣಸಿನ್ಕಾಯಿ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, 1.5 ಸ್ಪೂನಷ್ಟು ಜೀರಿಗೆ ಮತ್ತು ಆರ್ಗ್ಯಾನಿಕ್ ಬೆಲ್ಲನ ಹಾಕೋತಾ ಇದ್ದೀನಿ. ಸ್ನೇಹಿತರೆ, ಬೀನ್ಸ್ ಪಲ್ಯ ಅಂದರೆ ಸುಮಾರು ಟೈಪ್ ಮಾಡ್ತೀನಿ ನಾನು ಕೂಡ. ಇವತ್ತು ಈ ಥರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸೈಡ್ ಡಿಶ್ಶಿಗೆ ಇದು ತುಂಬಾ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ ಡಿಶ್ ಆಗಿರೋದ್ರಿಂದ ನಾನು ಇದು ಸಪ್ರೇಟ್ ಬ್ಲಾಗ್ ಮಾಡಿ ಏನೂ ಹಾಕ್ತಾಯಿಲ್ಲ, ಹಬ್ಬದ ಅಡುಗೆ ಜೊತೆನೇ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಟೀಗೆಲ್ಲ ನಾನು ಆರ್ಗ್ಯಾನಿಕ್ ಬೆಲ್ಲ ಅಲ್ವಾ ಬಳಸೋದು, ಬೆಲ್ಲದ ಪೌಡ್ರು, ಅದನ್ನೇ ಇಲ್ಲಿ 1.5 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಒಂದು 1/4 ಸ್ಪೂನಷ್ಟು ಅರಿಶಿನ, ಅಡುಗೆ ಅರಿಶಿನ, ಮತ್ತು ಒಂದು ಏನಂತಾರೆ ಒಂದು ಇಲ್ಕಷ್ಟು, ಅಂದರೆ ಒಂದು ಗರಿಯಷ್ಟು, ಅಂದರೆ 4-5 ಒಂದು 10 ಕರಿಬೇವು ಎಲೆನ ಹಾಕೋತಾ ಇದ್ದೀನಿ. ಜೊತೆಗೆ 1 ಸ್ಪೂನಷ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಅಂದರೆ ಹಸಿ ಸಾಸಿವೆ, ಯಾವುದನ್ನು ನಾನು ಫ್ರೈ ಮಾಡಿಲ್ಲ. ಜೊತೆಗೆ ಒಂದು ಹೋಳಷ್ಟು, ಸಾಮಾನ್ಯವಾಗಿ ಒಂದು ಹೋಳಷ್ಟು ನಾನು ಹಾಕ್ಕೊತಾ ಇದ್ದೀನಿ, ಚಿಕ್ಕ ಹೋಳಷ್ಟು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ತುರಿನ ಇಷ್ಟು ನಾನು ಸೇರಿಸ್ಕೊಂಡು ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಈ ಥರ ಇದೆ. ಒಂದು ಕಡೆ ಬೀನ್ಸ್ನ ನೀಟಾಗಿ ವಾಶ್ ಮಾಡಿ ಸಣ್ಣದಾಗಿ ಹಚ್ಕೊಂಡು ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು 2 ವಿಷಲು ಬರ್ಸ್ಕೊಂಡು ಇಟ್ಕೊಂಡಿದ್ದೀನಿ ಒಂದು ಸೈಡಲ್ಲಿ. ಅದಾದ ನಂತರ ಅದನ್ನು ನೀರನ್ನ ಫಿಲ್ಟ್ರ್ ಮಾಡಿ, ಅಂದರೆ ಶೋಧಿಸಿ ಒಂದು ಕಡೆ ಶೋಧಿಸೋದು ಕೂಡ ಇಟ್ಟಿದ್ದೀನಿ. ಒಂದು ಕಡೆ ಈರುಳ್ಳಿ ಕೂಡ ಹಚ್ಚಿ ಇಟ್ಕೊಂಡಿದ್ದೀನಿ, ಚಾಪರಲ್ಲಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಬಾಣಲೆಗೆ ಒಂದು 7-8 ಸ್ಪೂನಷ್ಟು, ಒಂದು ಸಾಮಾನ್ಯ ಒಂದು ಅರ್ಧ ಕೆ ಜಿಯಷ್ಟು ಹುರುಳಿಕಾಯಿಗೆ ನಾನು ಪಲ್ಯ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದು 7-8 ಸ್ಪೂನಷ್ಟು ಎಣ್ಣೆ, ಅದಕ್ಕೆ ಸಾಸಿವೆ, ಸಾಸಿವೆ ಚಿಟ್ಕುಟ್ಟ ನಂತರ ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಹಿಂಗು, ಇದಾದ ನಂತರ ಸ್ವಲ್ಪ ಹಿಂಗು, ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ.
ನೋಡಿ, ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಕಡೆ ನಾನು ಆಲ್ರೆಡಿ ಬೀನ್ಸ್ನ ಬೇಯಿಸಿ ನೀರು ಶೋಧಿಸೋದಕ್ಕೆ ಇಟ್ಟಿದ್ದೀನಿ ಫಿಲ್ಟ್ರಿಗೆ ಹಾಕಿ. ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಇದೆಲ್ಲ ಸ್ವಲ್ಪ ಕೆಂಪು ಬಣ್ಣಕ್ಕೆ ಆಗಲಿ, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ತುಂಬ ಈಸಿ ಸ್ನೇಹಿತರೆ, ಹಾಗಾಗಿ ಅಡುಗೆ ವಿಡಿಯೋನಲ್ಲಿ ನಾನು ಇದನ್ನು ತೋರಿಸಿಲ್ಲ, ಈ ಹಬ್ಬದ ಬ್ಲಾಗ್ನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ತುಂಬ ಸಿಂಪಲ್ ಆಗಿರೋಂತಹ ಒಂದು ರೆಸಿಪಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಸೈಡ್ ಡಿಶ್ಗೆ, ಹಬ್ಬಗಳಲ್ಲಿ ಊಟಕ್ಕೆ ನೆಂಚ್ಕೊಳ್ಳೋದಕ್ಕೆ ಸೈಡ್ಗೆ ಕೋಸಂಬರಿ ಜೊತೆ ಎಲ್ಲ ಎಕ್ಸ್ಟ್ರಾ ಪಲ್ಯಗಳನ್ನ ಮಾಡ್ಕೋತೀವಲ್ವ, ಅದ್ರ ಜೊತೆಗೆ ಇದು ಕೂಡ ಚೆನ್ನಾಗಿರುತ್ತೆ. ಇವಾಗ ಒಂದು 2 ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದು ಕೂಡ ಹೊಂಬಣ್ಣಕ್ಕೆ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಫ್ರೈ ಮಾಡ್ಕೊಂಡ ನಂತರ ಈ ಮಸಾಲೆನ ಏನು ತರ್ತರಿಯಾಗಿ ರುಬ್ಕೊಂಡಿದ್ದೀನಲ್ವ, ನೀರು ಹಾಕಿರಬಾರ್ದು, ಹಾಗೇ ತರ್ತರಿಯಾಗಿ ರುಬ್ಕೋಬೇಕಾಗತ್ತೆ ನಾವು. ಅದನ್ನು ಇವಾಗ ಒಗ್ಗರಣೆಗೆ ಸೇರಿಸ್ಕೊಂಡು ಇದೇನು ರುಬ್ಬಿದ್ದೀವಿ ಇದೆಲ್ಲ ಮಸಾಲೆನ ಸೇರಿಸ್ಕೊಂಡು ಇದನ್ನು ಕೂಡ ಎಣ್ಣೆಯಲ್ಲಿ ಬಾಡಿಸ್ಕೊಂಬಿಡಿ. ನೆನಪಿರಲಿ, ಹುರಿ ಸ್ವಲ್ಪ ಸಣ್ಣದಾಗಿ ಇಟ್ಕೊಳ್ಳಿ ಅಥವಾ ಮೀಡಿಯಮ್ ಹುರಿನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇದೆಲ್ಲದನ್ನು ಕೂಡ ನೀಟಾಗಿ ಇದೆಲ್ಲ ಫ್ರೈ ಮಾಡಿಕೊಂಡು ಇದಕ್ಕೆ ಇವಾಗ ಆಲ್ರೆಡಿ ನಾವು ಹುರುಳಿಕಾಯಿನ ಬೇಯಿಸಿ ಶೋಧಿಸಿ ಇಟ್ಕೊಂಡಿದ್ದೀವಲ್ವ, ಸ್ವಲ್ಪ ಏನಾದರೂ ನೀರಿನ ಪ್ರಮಾಣ ಇದ್ದರೆ ಸ್ವಲ್ಪ ನೀರು ಹಾಕಿ ಕೂಗಿಸ್ಕೋಬೇಕು, ತುಂಬ ನೀರು ಹಾಕಿ ಕೂಗಿಸ್ಕೋಬಾರ್ದು. ಬೀನ್ಸ್ ಎಷ್ಟು ಮುಳುಗ್ಸೋದಕ್ಕೆ ಬೇಕಾಗುತ್ತೆ ಅಷ್ಟು ನೀರು ಹಾಕಿ ಕೂಗಿಸ್ಕೊಳ್ಳಿ. ಅದರಲ್ಲೂ ನೀರಿದೆ ಅಂದರೆ ಸ್ವಲ್ಪ ಹಿಂಡ್ಬಿಟ್ಟು ಹಾಕ್ಬೋದು. ಹಿಂಡ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ. ನೀಟಾಗಿ ಪುಡಿ ಪುಡಿ ಆಗುತ್ತೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ತುಂಬ ಸೊಗಸಾದಂತಹ ಪಲ್ಯ ಅಂತಲೇ ಹೇಳ್ಬೋದು. ಯಾಕೆಂದರೆ ನೀವು ಕೂಡ ಟ್ರೈ ಮಾಡಿ, ಬರೀ ಕೋಸಂಬರಿ ಇದನ್ನೆಲ್ಲ ಮಾಡೋದಕ್ಕಿಂತ ತುಂಬ ಕೋಸಂಬರಿಗಿಂತ ಈಸಿಯಾಗಿ ಆಗುತ್ತೆ ಇದು. ನೀಟಾಗಿ ಎಲ್ಲ ಹಾಕ್ಕೊಂಡು ಈ ಥರ ಒಗ್ಗರಣೆಯಲ್ಲಿ ಎಲ್ಲ ಬಾಡಿಸ್ಕೊಂಬಿಡಿ ಒಂದು ಸಲ. ನೀಟಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ರೆ ತುಂಬಾ ಅದ್ಭುತವಾಗಿರುತ್ತೆ ಸ್ನೇಹಿತರೆ. ಬೇಕಿದ್ರೆ ನೀವು ಟ್ರೈ ಮಾಡಿ ನೋಡಿ, ನಿಜ ಹೇಳ್ತೀರಾ ಪಲ್ಯ ತುಂಬ ಚೆನ್ನಾಗಿತ್ತು ಶ್ವೇತಾ ಅಂತ ಖಂಡಿತವಾಗೂ ಹೇಳ್ತೀರಾ. ಇದ್ರದ್ದೇ ಬೇಕಿದ್ರೆ ಅಡುಗೆ ಒಂದು ಬ್ಲಾಗ್ನಲ್ಲಿ ಬೇಕಿದ್ರೆ ಇದನ್ನು ಕೂಡ ಇನ್ನೊಮ್ಮೆ ನಾನು ಮಾಡಿದಾಗ ಬೇಕಿದ್ರೆ ಇದನ್ನು ನಾನು ಶೇರ್ ಮಾಡ್ತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಮೊದಲೇ ನಾನು ಬೀನ್ಸ್ ಬೇಯೋದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೆ, ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ನೀಟಾಗಿ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಲಾಸ್ಟ್ನಲ್ಲಿ ಆಲ್ರೆಡಿ ಬೀನ್ಸ್ ಬೆಂದಿರೋದ್ರಿಂದ ನಾವು ಅತಿಯಾಗಿ ಏನು ಬೇಯಿಸಬೇಕು ಅಂತ ಏನಿಲ್ಲ. ಲಾಸ್ಟ್ನಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಊಟಕ್ಕೆ ನಿಮಗೆ ಬಿಸಿ ಬಿಸಿ ಆದಂತಹ ಬೀನ್ಸ್ ಪಲ್ಯ ರೆಡಿಯಾಗುತ್ತೆ ಸ್ನೇಹಿತರೆ. ಇಷ್ಟೇ ಇದು ರೆಸಿಪಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಕೊತ್ತಂಬರಿ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದು ಸೀಸರ್ ಬಂದು ನಾನು ಕಿಚನ್ಗೆ ಅಂತಲೇ ಇಟ್ಕೊಂಡಿದ್ದೀನಿ. ಇದನ್ನು ಬೇರೆ ಹೊರಗಡೆ ಯಾವುದಕ್ಕೂ ಬಳಸೋದಿಲ್ಲ. ದೇವ್ರ ಮನೆ ಪೂಜಾ ರೂಮ್ಗೊಂದು ನಾನು ಸೀಸರ್ ಇಟ್ಕೊಂಡಿದ್ದೀನಿ, ಕಿಚನಲ್ಲಿ ಒಂದು ಸೀಸರ್ ಇಟ್ಕೊಂಡಿದ್ದೀನಿ, ಹಾಲಲ್ಲಿ ಒಂದು ಇಟ್ಕೊಂಡಿದ್ದೀನಿ. ಬೇರೆ ಬೇರೆ ಈ ಅಡುಗೆ ಮನೇಲಿ ಇಟ್ಕೊಂಡಿರೋದು ಮಾತ್ರ ಯಾವುದಕ್ಕೂ ಬಳಸೋದಿಲ್ಲ. ದೇವ್ರ ಮನೇಲಿರೋದು ಕೂಡ ಅಷ್ಟೇ, ದೇವ್ರ ಮನೆಗೆ ಉಪಯೋಗಿಸ್ಕೋತೀವಿ, ಹೊರಗಡೆ ಅದನ್ನು ತೆಗೆಯೋದಿಲ್ಲ ನಾನು. ನೋಡಿ, ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಟೇಸ್ಟ್ ನೋಡ್ತಾ ಇದ್ದೀನಿ, ಸೂಪರಾಗಿದೆ. ನೀವು ಕೂಡ ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಬನ್ನಿ, ಇವಾಗ ಒಬ್ಬಟ್ಟಿಗೆ ಹೂರಣ ಕೂಡ ರೆಡಿಯಾಗಿದೆ, ಕನಕ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಸಾರಿ ಸ್ನೇಹಿತರೆ, ನನಗಿನ್ನೂ ಫೋನ್ ರೆಡಿ ಮಾಡಿಸ್ಕೊಳಕ್ಕೆ ಟೈಮ್ ಆಗಿಲ್ಲ. ಸೈಡೆಲ್ಲ ಬ್ಲರ್ ಬರ್ತಿದೆಯಲ್ವಾ, ಅದನ್ನು ನಾನು ಬ್ಲರ್ ಮಾಡಿಲ್ಲ, ರಿಫ್ಲೆಕ್ಟ್ ಆಗ್ತಾಯಿದೆ ಫೋನ್ ಒಡೆದೋಗಿರೋದ್ರಿಂದ. ಕೊಟ್ಟು ಕಳ್ಸೋಣ ಅಂತ ಅನ್ಕೋತೀನಿ, ಮರ್ತೋಗುತ್ತೆ ಮನೆಯವರು ಹೊರಗಡೆ ಹೋದಾಗ. ಒಂದು ಕಡೆ ಒಬ್ಬಟ್ಟು ಸಾರು ಕೂಡ ರೆಡಿಯಾಗಿದೆ, ಒಂದು ಕಡೆ ರೈಸ್ ಕೂಡ ರೆಡಿಯಾಗಿದೆ. ಚಿತ್ರಾನ್ನ ಏನೇನು ಮಾಡಿದ್ದೀನಿ ಅಂತ ಹೇಳ್ಬಿಡ್ತೀನಿ. ಚಿತ್ರಾನ್ನ, ಹುರುಳಿಕಾಯಿ ಪಲ್ಯ, ಮತ್ತು ಒಬ್ಬಟ್ಟು, ಅನ್ನ ಸಾಂಬಾರು, ಅಂದರೆ ಒಬ್ಬಟ್ಟು ಸಾಂಬಾರು, ಮತ್ತು ಮಕ್ಳಿಗೆ ಇಷ್ಟ ಅಂತ ಬೋಂಡ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಹಪ್ಪಳ, ಬೋಂಡ. ಸುಜಿತ್ಗೆ ಸ್ವಲ್ಪ ಇದು ಈರುಳ್ಳಿ ಪಕೋಡ ಅಂದರೆ ತುಂಬ ಇಷ್ಟ, ಈರುಳ್ಳಿ ಬೋಂಡ ಅಂದರೆ ಅವನಿಗೋಸ್ಕರನೇ ಮಾಡಿರೋದು. ಯಾಕೆಂದರೆ ಬೆಳಗ್ಗೆಯಿಂದ ಸುಜಿತ್ತು ಮಮ್ಮಿ ಜಾಂಬುಂಡ್ ಮಾಡು, ಜಾಮೂನ್ ಅನ್ನೋದನ್ನು ಅವ್ನು ಜಾಂಬುಂಡ್ ಮಾಡು ಅಂತ ಹೇಳ್ತಿರ್ತಾನೆ. ಅವನಿಗೆ ಜಾಮೂನು ಮತ್ತು ಬೋಂಡ ಅಂದರೆ ಇಷ್ಟ. ಜಾಮೂನು ಇನ್ನೊಂದು ಸಲ ಮಾಡಿಕೊಡ್ತೀನಿ ಕಂದ, ಇವತ್ತು ಒಬ್ಬಟ್ಟು ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ಅವನಿಗೆ ಇವತ್ತು ಬೋಂಡ ಮಾಡಿಕೊಟ್ಟಿದ್ದೀನಿ. ಬೋಂಡ ಮಾಡಿಬಿಟ್ರೆ ಬೆಳಗ್ಗಿಂದ ಸಂಜೆವರೆಗೂ ಬರೀ ಬೋಂಡನೇ ತಿಂತಿರ್ತಾನೆ ಸುಜಿತ್ತು. ಇವಾಗ ಬನ್ನಿ, ನೀಟಾಗಿ ಇನ್ನೊಂದು ಸಲ ಒಂದು 2 ಅವರ್ಗಿಂತ ಜಾಸ್ತಿನೇ ಹಿಟ್ಟನ್ನು ನೆನೆಸಿದ್ದೀನಿ. ಮೈದಾ ಹಿಟ್ಟು, ಸ್ವಲ್ಪ ಉಪ್ಪು, ಸ್ವಲ್ಪ ಚಿರೋಟಿ ರವೆ ಒಂದು ಬೌಲಷ್ಟು ಇಷ್ಟು ಹಾಕಿ ಒಂದು 2 ಅವರ್ಗಿಂತ ಜಾಸ್ತಿನೇ ನೆನೆಸಿ ಇಟ್ಕೊಂಡಿದ್ದೀನಿ. ನಂತರ ಇವಾಗ ಹೂರ್ಣ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಎಲ್ಲ ಉಂಡೆ ಮಾಡಿ ಇಟ್ಕೊತಾ ಇದ್ದೀನಿ ಒಂದೇ ಅಳತೆಯಲ್ಲಿ. ಸಾಮಾನ್ಯವಾಗಿ ಒಬ್ಬಟ್ಟು ಏನೇನು ಅಡುಗೆ ಮಾಡಿದ್ದೀನಿ ಇದೆಲ್ಲ ನೈವೇದ್ಯಕ್ಕೆ ಇಡ್ತೀವಿ. ಆದರೆ ನಾನು ಹೇಳಿದ್ನಲ್ಲ, ನಾನು ಮೋಹ ಮಾಡೋ ಹಾಗಿರಲಿಲ್ಲ, ಹಾಗಾಗಿ ಅಷ್ಟನ್ನು ಮಾಡ್ಕೊಂಡು ಅವ್ರು ನೈವೇದ್ಯ ಮಾಡಿದ್ದಾರೆ. ಪರವಾಗಿಲ್ಲ, ಖುಷಿ ಆಯಿತು. ಎಲ್ಲನೂ ಮಾಡಿಕೊಂಡು ಪೂಜೆಗೆ ಸಿಹಿ ಇಟ್ಟು ಪೂಜೆ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದರು ಪೂಜೆ ಕೂಡ. ಮಗನೂ ಮತ್ತು ನಮ್ಮ ಮನೆಯವರು, ಸುಜಿತ್ ಕೂಡ ಸೇರಿಕೊಂಡಿದ್ದ. ಇವಾಗ ಒಬ್ಬಟ್ಟನ್ನ ತಟ್ಕೋತಾ ಇದ್ದೀನಿ. ಇವತ್ತು ಬೇಳೆ ಒಬ್ಬಟ್ಟು. ಸಾಮಾನ್ಯವಾಗಿ ಬೇಳೆ ಒಬ್ಬಟ್ಟು ಸ್ವಲ್ಪ ಕಡಿಮೆ ಸ್ನೇಹಿತರೆ ನಮ್ಮ ಮನೆಯಲ್ಲಿ. ಬೇಳೆ ಒಬ್ಬಟ್ಟಿಗಿಂತ ತೆಂಗಿನಕಾಯಿದು ಒಬ್ಬಟ್ಟು, ಕಾಯಿ ಹೋಳಿಗೆ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಬೇಳೆ ಒಬ್ಬಟ್ಟು ತುಂಬ ಕಡಿಮೆ. ಇವಾಗ ದೇವರಾಯನ ದುರ್ಗದ ಹಬ್ಬಕ್ಕೂ ಕಾಯಿ ಹೋಳಿಗೆ ಮಾಡಿದ್ದೆ, ಹಾಗಾಗಿ ಸಾಂಬಾರು ಕೂಡ ಆಗುತ್ತೆ. ನಾಳೆ ಇನ್ನೇನಿದ್ರೂ ವರ್ಷ ತಡ್ಕಲ್ಲ, ಹಾಗಾಗಿ ನಾನ್ ವೆಜ್ ಮಾಡಬೇಕು ಅಂತ ಹೇಳಿಬಿಟ್ಟು ಸಾಂಬಾರು ಇದ್ದರೆ ಬೆಳಗ್ಗೆ ಅದಕ್ಕೇ ರೈಸ್ ಏನಾದರೂ ಮಾಡ್ಬೋದು ಅಂದ್ಕೊಂಡು ಒಬ್ಬಟ್ಟು ಸಾಂಬಾರು ಮಾಡಿದ್ದೀನಿ. ಸಾಂಬಾರು ಕೂಡ ಅದ್ಭುತವಾಗಿತ್ತು. ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಮನೆಯವರು ಬರೀ ಸಾಂಬಾರೇ ಕುಡಿತಾಯಿದ್ರು, ಅಷ್ಟು ಚೆನ್ನಾಗಾಗಿತ್ತು ಸಾಂಬಾರು ಕೂಡ.
ಇವಾಗ ಒಬ್ಬಟ್ಟು ಕೂಡ ರೆಡಿಯಾಗಿದೆ. ನೀವು ಕೇಳ್ಬೋದು, ಕನಕಕ್ಕೆ ನೀವು ಯಾಕೆ ಅರಿಶಿನ ಹಾಕಿಲ್ಲ ಅಂತ. ನನಗೆ ಅದೊಂಥರ ಅಭ್ಯಾಸ ಇಲ್ಲ, ಅಷ್ಟೊಂದು ಇಷ್ಟ ಆಗಲ್ಲ ಅರಿಶಿನ ಹಾಕಿದ್ರೆ ನನಗೆ. ಅದಕ್ಕೋಸ್ಕರ ನಾನು ಸಾಮಾನ್ಯವಾಗಿ ಹೋಳಿಗೆ ಮಾಡಿದ್ರೆ ಅರಿಶಿನ ಸ್ಕಿಪ್ ಮಾಡ್ತೀನಿ. ಅತ್ತೆ ಕೂಡ ಹೀಗೆ ಮಾಡ್ತಾಯಿದ್ರು, ಅರಿಶಿನ ಹಾಕ್ತಾ ಇರಲಿಲ್ಲ. ನನಗೆ ಬಿಳಿ ಹೋಳಿಗೆನೇ ಇಷ್ಟ, ಅದಕ್ಕೋಸ್ಕರ ಅರಿಶಿನ ಸ್ಕಿಪ್ ಮಾಡಿ ಹೀಗೆ ಮಾಡ್ಕೋತೀನಿ. ನೋಡಿ, ಹೂರ್ಣ ಕೂಡ ಕರೆಕ್ಟಾಗಿ ಹದಕ್ಕೆ ಕರೆಕ್ಟಾಗಿ ಆಗಿತ್ತು ಚೆನ್ನಾಗಿ. ನೋಡಿ, ತಟ್ಟಬೇಕಾದ್ರೇ ನಿಮಗೆ ಗೊತ್ತಾಗ್ತಿದೆ. ಇದ್ರ ಜೊತೆಗೆ ನಾನು ಮೇಲೊಂದು ಪೇಪರ್ ಹಾಕ್ಕೊಂಡು, ಅಂದರೆ ಸಾರಿ ಕವರೆಲ್ಲ ಇರುತ್ತಲ್ವ, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಾಡ್ಕೊತೀನಿ ಹೋಳಿಗೆ. ಆ ಥರನೂ ಮಾಡ್ತೀನಿ, ಈ ಥರನೂ ಮಾಡ್ತೀನಿ. ಸ್ವಲ್ಪ ಒಂದು 10-15 ಹೋಳಿಗೆ ಅಷ್ಟೇ ಮಾಡ್ತಾ ಇರೋದು ಇವತ್ತು, ನಾನು ಜಾಸ್ತಿ ಹಾಕಿಲ್ಲ, ಒಂದು ಪಾವಷ್ಟು ಅಷ್ಟೇ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ತೆಂಗಿನಕಾಯಿ ಮತ್ತು ಒಂದು ಪಾವಷ್ಟು ಬೇಳೆನ, ತೊಗರಿ ಬೇಳೆ ಹಾಕಿ ಮಾಡಿದ್ದೀನಿ. ಕಡಲೆಬೇಳೆದು ಸ್ನೇಹಿತರೆ ನಮಗೆ ಅಭ್ಯಾಸ ಇಲ್ಲ, ತೊಗರಿ ಬೇಳೆದೇ ಮಾಡಿ ಅಭ್ಯಾಸ. ಈಗೆಲ್ಲ ಒಬ್ಬಟ್ಟು ಮಾಡಿಕೊಂಡು, ಒಬ್ಬಟ್ಟು ತೋರಿಸೋದೇ ಮರೆತ್ಬಿಟ್ಟೆ ನಿಮಗೆ, ಸಾರಿ. ಒಬ್ಬಟ್ಟು ಇದೆಲ್ಲ ಮಾಡಿ ಊಟ ಮಾಡಿ, ಮತ್ತು ಅಣ್ಣ ಅತ್ತಿಗೆ ಕೂಡ ಬಂದಿದ್ದರು, ಅವರು ಊಟ ಮುಗಿಸ್ಕೊಂಡು ಹೋದರು. ವೀಡಿಯೋದಲ್ಲಿ ತೋರಿಸಿಲ್ಲ, ಯಾಕೆಂದರೆ ಅವ್ರಿಗೆ ವೀಡಿಯೋನಲ್ಲಿ ಬರೋದಕ್ಕೆ ಇಷ್ಟ ಇಲ್ಲ, ಹಾಗಾಗಿ ಅವರು ಹೋದರು. ಅವ್ರಿಗೂ ಅರಿಶಿನ ಕುಂಕುಮ ಕೊಟ್ಟು ಕಳಿಸ್ದೆ. ನೋಡಿ, ನನ್ನ ಡ್ರೆಸ್ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ರೆಸ್ಟ್ ಮಾಡಿ ಎದ್ದು ಡ್ರೆಸ್ನ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ರಾಜಾರಾಮಲ್ಲಿ ತೊಗೊಂಡಂತಹ ಡ್ರೆಸ್ ಇದು. ಒಂದು ಸ್ವಲ್ಪ ಹೊತ್ತು ಹಾಕ್ಕೊಂಡು ಒಂದೆರಡು ರೀಲ್ಸ್ ಕೂಡ ಮಾಡಿದೆ, ಚೆನ್ನಾಗಿ ಅನ್ನಿಸ್ತು ಡ್ರೆಸ್ಸು. ಸ್ನೇಹಿತರೆ, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದಾಗಿತ್ತು ನನ್ನ ಯುಗಾದಿಯ, ನಮ್ಮ ಕುಟುಂಬದ ಯುಗಾದಿ ಹಬ್ಬದ ಬ್ಲಾಗ್. ನಿಮಗೇನಾದರೂ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ, ಮತ್ತು ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸಿಗೋಣ ಮುಂದಿನ ವೀಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.